ವಿನಯ್ ಕೇಸ್ ತನಿಖೆ ನಿಧಾನಗತಿಗೆ Pratap Simha ಕಿಡಿಕಾರಿದ್ರು. 4 ದಿನಗಳಾದ್ರೂ ಆರೋಪಿಗಳನ್ನ ಬಂಧಿಸಿಲ್ಲ ಯಾಕೆ? ಮಡಿಕೇರಿಯಲ್ಲಿ ಮಾಜಿ ಸಂಸದ Pratap Simha ಕಿಡಿಕಾರಿದ್ರು. ಮಾರ್ಚ್ 21ರಂದು ಪೊಲೀಸರಿಂದ ವಿನಯ್ಗೆ ಕರೆ ಬರುತ್ತೆ. 2 ಗಂಟೆ 45 ನಿಮಿಷ vinay somaiya ಜೊತೆ ಮಾತಾಡಿದ್ದಾರೆ. ರೌಡಿ ಶೀಟರ್ ಕೇಸ್ ಹಾಕೋ ಬೆದರಿಕೆ ಹಾಕಿದ್ದಾರೆ. ಧಮಕಿ ಹಾಕದವರ ವಿರುದ್ಧ ಕೊಡಗು ಎಸ್ಪಿಗೆ ದೂರು ದಾಖಲಾಗಿದೆ. ಪೊನ್ನಣ್ಣನ ಮನೆಯಲ್ಲಿ ತನ್ನೀರ ಮೈನಾ ಅಡಗಿ ಕೂತಿರ್ಬೋದು. ಪೊನ್ನಣ್ಣನ ಮನೆಗೆ ಹೋಗಿ ಪೊಲೀಸರು ಸರ್ಚ್ ಮಾಡ್ಲಿ. ಪೊನ್ನಣ್ಣ ನ್ಯಾಯಾಲಯ ಮೇಲೂ ಪ್ರಭಾವ ಬೀರ್ಬೋದು. ಸಂಭಾವಿತರಂತೆ ಪೋಸ್ ಕೊಡಬೇಡಿ ಶಾಸಕ ಪೊನ್ನಣ್ಣ ಅಂತ ಪೊನ್ನಣ್ಣ ವಿರುದ್ಧವೂ ಕೂಡ ವಾಗ್ದಾಳಿ ನಡೆಸಿದ್ರು Pratap Simha.
4 ದಿನಗಳಾಯಿತು, ಆದರೆ ಈವರೆಗೂ ಯಾವ ಅರೆಸ್ಟು ಕೂಡ ಆಗಿಲ್ಲ. ಅದರ ಜೊತೆಗೆ ಅವರಿಗೆ ಪದೇ ಪದೇ ಕರೆಯನ್ನು ಮಾಡಿ 107 ಹಾಕಿದೀವಿ ನಿಮ್ಮ ಮೇಲೆ, ಬಂದು ತಹಸೀಲ್ದಾರ್ ಆಫೀಸಿಗೆ ಬಂದು ಸೈನ್ ಹಾಕಬೇಕು, ರೌಡಿ ಶೀಟ್ ಓಪನ್ ಮಾಡ್ತೀವಿ ಅಂತ ಹೇಳಿ ವಿನಯ್ ಸೋಮಯ್ಯಗೆ, ವಿಷ್ಣು ನಾಚಪ್ಪ ಅವರಿಗೆ ಕಾಲ್ ಬಂದಿತ್ತು. ಹಾಗಾಗಿ ಕಾಲ್ ಮಾಡಿದಂತಹ ವ್ಯಕ್ತಿಯ ಫೋನ್ ನಂಬರು, ಆತ ಎಷ್ಟೊತ್ತಿಗೆ ಕಾಲ್ ಮಾಡಿದ್ದಾನೆ, ಮಾರ್ಚ್ 21ನೇ ತಾರೀಕು ಬೆಳಗ್ಗೆ 10 ಗಂಟೆ 9 ನಿಮಿಷಕ್ಕೆ ಮಾತಾಡಿ ಸುಮಾರು 2.75 ನಿಮಿಷ ಮಾತಾಡಿದ್ದಾನೆ ಆತ. ಪದೇ ಪದೇ 5 ಚುನಾವಣೆಯಲ್ಲಿ ಮೈಸೂರು ಜನ ತಿರಸ್ಕಾರ ಮಾಡಿ ತಿಪ್ಪೆಗೆ ಹಾಕಿದಂಥವನ್ನ, ಇವನ ಹೊಲಸ್ಬಾಯವನ್ನ ಪೊನ್ನಣ್ಣ ಅವನಿಗೆ ಕಾಸು ಕೊಟ್ಬಿಟ್ಟು ಇಲ್ಲೆಲ್ಲ ಕರೆಸ್ಬಿಟ್ಟು ಅವನ ಕೈಲಿ ನೀವು ಬೇಕಾದ್ರೆ ಕಾಸು ಕೊಡಿ, ಅವ್ನು ಬಂದು ಯಾರಿಗಾರು ಬೈದು ಹೋಗ್ತಾನೆ ಅವನು. ಅವನಿರೋದು ಇಂಥ ಕೆಲಸಕ್ಕೆ. ಈ ತೆನ್ನೀರ ಮೈನಾ ಇರ್ಬೋದು, ಈ ಹರೀಶ್ ಪೂವಯ್ಯ ಇರ್ಬೋದು, ಇನ್ನು ಕಾಂಗ್ರೆಸ್ನಲ್ಲಿ ಇನ್ನೊಂದಷ್ಟು ಜನ ಚೇಲಾಗಳಿರ್ಬೋದು, ಇವರೆಲ್ಲರೂ ಕೂಡ ಎಲ್ಲರನ್ನೂ ಪೊನ್ನಣ್ಣ ಹೊರಗಡೆ ಭಾಳ ತಾನು ಸಂಭಾವಿತ ಅಂತ ಪೋಸ್ಟ್ ಕೊಟ್ಕೊಂಡು ಈ ನಾಯಿಗಳನ್ನು ಸಾಕೊಂಡಿದ್ದೆ. ಇವ್ರ ಮುಖಾಂತರ ಬೇರೆಯವ್ರನ್ನ ಬಯಸೋದು. ಕೇಳಿದ್ರೆ ಪೊನ್ನಣ್ಣ ಎಷ್ಟು ಡೀಸೆಂಟ್ ಮಾರೆ ಅಂತ. ಪೊನ್ನಣ್ಣ ಡೀಸೆಂಟ್ ಆಗಿದ್ದಿದ್ರೆ ಈ ಪರಿಸ್ಥಿತಿ ಸೃಷ್ಟಿ ಆಗ್ತಿತ್ತ? ಇವ್ರನ್ನೆಲ್ಲ ಸಾಕೊಂಡ್ರೆ ಯಾರು? ಆಮೇಲೆ vinay somaiya ಯಾರು ಅಂತಲೇ ನನಗೆ ಗೊತ್ತಿಲ್ಲ ಅಂತಾರೆ. ಅಲ್ಲ, ಪತ್ರಿಕೆಗಳಲ್ಲಿ ನೀವೇ ವರದಿ ಮಾಡಿದ್ದೀರಿ FIR ಬಗ್ಗೆ.
ಇವತ್ತು ನಾವು ನಮ್ಮ ಹಿಂದಿನ ಸಂಸದರು ಆದಂಥ ಸನ್ಮಾನ್ಯ Pratap Simha ಹಾಗೆ ಜಿಲ್ಲಾಧ್ಯಕ್ಷರು ಇತರ ಎಲ್ಲ ಪದಾಧಿಕಾರಿಗಳ ನೇತೃತ್ವದಲ್ಲಿ SP ಅವ್ರನ್ನ ಭೇಟಿ ಮಾಡಿ ಇವತ್ತೇನು ಗೋಣಿಮರೂರಲ್ಲಿ ನಮ್ಮ vinay somaiya ಅವರ ಕುಟುಂಬದವರು ವಾಸವಾಗಿದ್ದಾರೆ. ಅವರಿಗೆ ಒಂದಿಷ್ಟು ಬೆದರಿಕೆಗಳು ಇದು ಎಲ್ಲವೂ ಬರ್ತಾ ಇದೆ. ಅದರ ಜೊತೆಗೆ ಆ ಬೆದರಿಕೆ ಹಾಕಿದಂತ ವ್ಯಕ್ತಿಗಳ ಹಿನ್ನೆಲೆ ಹರೀಶ್ ಪೂವಯ್ಯ ವಿಶೇಷವಾಗಿ ಅವ್ರ ಮೇಲೆ 107 ಅಥವಾ ಇವತ್ತು 126 BNSS ಅದರ ಪ್ರಕಾರ ಕ್ರಮ ಕೈಗೊಳ್ಳಬೇಕು. ಸೂಕ್ತ ರಕ್ಷಣೆಯು ಆಗಬೇಕು. ಪೊಲೀಸರ ರಕ್ಷಣೆ ಏನು ಬೇಡ, ನಮ್ಮ ರಕ್ಷಣೆ ನಾವು ಮಾಡ್ಕೊಳ್ತೇವೆ.
ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ರವಿಕುಮಾರ್, ಸಂಪರ್ಕದಲ್ಲಿದ್ದಾರೆ. ರವಿಕುಮಾರ್, vinay somaiya ಆತ್ಮಹತ್ಯೆ ಪ್ರಕರಣದಲ್ಲಿ ಮತ್ತೊಂದು ಕೇಸ್ ದಾಖಲಾಗಿದೆ. ಅವರ ಸಹೋದರರು ದೂರನ್ನ ಕೊಟ್ಟಿದ್ದಾರೆ. ಸೊ ಆ ದೂರಲ್ಲಿ ಏನಂತ ಇದೆ? ಮತ್ತೊಂದು ಕಡೆ Pratap Simha ಕೂಡ ವಾಗ್ದಾಳಿ ನಡೆಸ್ತಾ ಇದ್ರು, ಘಟನೆ ನಡೆದ ಇಷ್ಟು ದಿನ ಆದ್ರೂ ಒಬ್ಬರನ್ನಾದ್ರೂ ಅರೆಸ್ಟ್ ಮಾಡಿದಾರಾ, ಏನ್ ಮಾಡ್ತಿದ್ದಾರೆ ಅಂತ. ಸೊ ಅವ್ರು ಯಾವ ರೀತಿ ವಾಗ್ದಾಳಿ ನಡೆಸಿದ್ರು?
ಶ್ವೇತಾ, ಏನು ಈಗ ವಿನಯ್ ಆತ್ಮಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಾಗ ಇವತ್ತು ಕೂಡ ಜಿಲ್ಲಾ ಬಿಜೆಪಿ ಹಾಗೆ ಅವರ vinay somaiya ಅವರ ಕುಟುಂಬದ ಸಹೋದರ ಯಾರಿದ್ದಾರೆ ಅವರುಗಳು ಹಾಗೆ ಕೊಡಗು ಜಿಲ್ಲಾ ಬಿಜೆಪಿ ಎಲ್ಲರೂ ಕೂಡ ಸೇರಿ ಮತ್ತೊಂದು ಇವತ್ತು ಕಂಪ್ಲೇಂಟ್ ಅನ್ನ ಕೊಡುವಂತಹ ಕೆಲಸವನ್ನ ಮಾಡಿದ್ರು. ಬಹಳ ಮುಖ್ಯವಾಗಿ vinay somaiya ಅವರಿಗೆ ಪದೇ ಪದೇ ಕಾಲ್ ಮಾಡಿ ಒಂದು ಒತ್ತಾಯವನ್ನ ಮಾಡಿರುವಂತದ್ದು, ಕಿರುಕುಳವನ್ನ ನೀಡಿರುವಂತಹ ಒಬ್ಬರ ಪೊಲೀಸ್ ಹೆಸರನ್ನ ಕೂಡ ಇದರಲ್ಲಿ ಮೆನ್ಷನ್ ಮಾಡಿರುವಂತದ್ದು ಬಹಳ ಮುಖ್ಯವಾಗಿ ಗಮನಿಸಬೇಕಾಗಿರುವಂತದ್ದು. ಅದರಲ್ಲಿ ಹೆಸರು ಮತ್ತೆ ಯಾವ ಸಮಯಕ್ಕೆ ಕರೆಯನ್ನ ಮಾಡಿದ್ರು, ಎಷ್ಟು ನಿಮಿಷಗಳ ಕಾಲ ಮಾತಾಡಿದ್ರು, ಏನೆಲ್ಲ ಮಾತಾಡಿದ್ರು ಅನ್ನುವಂತಹ ಎಲ್ಲ ಡೀಟೇಲ್ಸ್ ಅನ್ನು ಕೂಡ, ಆ ಕಾಲ್ ಡೀಟೇಲ್ಸ್ ಅನ್ನ ಕೂಡ ಈಗ SP ಅವರಿಗೆ ಹ್ಯಾಂಡ್ ಓವರ್ ಮಾಡಿರುವಂತದ್ದು. ಮತ್ತೆ ಅದ್ರ ಜೊತೆಗೆ ಯಾರು ಹರೀಶ್ ಪೂವಯ್ಯ ಅಂತ ಇದ್ದಾರೆ ಅವರು ಕೂಡ ಇವರು ಸೋಮಯ್ಯ ಯಾರಿದ್ದಾರೆ, vinay somaiya ಅವರ ವಿರುದ್ಧವಾಗಿ ಕಿಡಿಗೇಡಿಗಳು ಅನ್ನಂತಹ ಪದಗಳನ್ನೆಲ್ಲ ಬಳಸಿ, ಅವರ ಫೋಟೋಗಳನ್ನ ಬಳಸಿ ಸಾಮಾಜಿಕ ಜಾಲತಾಣಗಳಲ್ಲಿ ಸಾಕಷ್ಟು ಬಾರಿ ಅದನ್ನ ಶೇರ್ ಮಾಡೋದ್ರ ಮೂಲಕ ಅವರ ಮರ್ಯಾದೆ ಹೋಗುವಂತಹ ಕೆಲಸವನ್ನ ಮಾಡಿದ್ರು. ಇವೆಲ್ಲಾ ಒತ್ತಡಗಳಿಂದಾಗಿ vinay somaiya ಆತ್ಮಹತ್ಯೆ ಮಾಡ್ಕೊಳ್ಳಿಕ್ಕೆ ಕಾರಣ ಆಗಿರೋಂತಹ ಹಿನ್ನೆಲೆಯಲ್ಲಿ ಇವರಿಬ್ಬರ ಮೇಲೆ ಸೂಕ್ತವಾದಂತಹ ಕ್ರಮವನ್ನು ತೆಗೆದುಕೊಳ್ಬೇಕು ಅಂತ ಹೇಳಿ ಇವತ್ತು ಒಂದು ದೂರನ್ನ ಕೊಟ್ಟಿರೋಂಥದ್ದು. ಸೊ ಈಗ ಆ ಪೊಲೀಸ್ ಇಲಾಖೆಯಿಂದ ಯಾರು ಕಾಲ್ ಮಾಡಿದ್ರೆ ಅನ್ನಂತಹ ಡೀಟೇಲ್ಸ್ ಕೊಟ್ಟಿದ್ರೆ ಅದು ಸತ್ಯನೂ ಕೂಡ ಹೌದು ಅನ್ನಂತಹ ಮತ್ತೊಂದು ಮಾಹಿತಿ ಸಿಕ್ಕಿರೋಂಥದ್ದು. ಅಂದ್ರೆ ಯಾರು ಆ ಪೊಲೀಸರು ಕರೆ ಮಾಡಿದ್ರು, ಆ ಪೊಲೀಸರು ಕರೆ ಮಾಡಿ ನಿಮ್ಗೆ ನೋಟಿಸ್ ಕೊಡ್ಬೇಕಾಗಿದೆ, ಹಾಗಾಗಿ ನೀವು ಬರಬೇಕು, ಬಂದು ಮಡಿಕೇರಿ ತಹಶೀಲ್ದಾರ್ ಕಚೇರಿಯಲ್ಲಿ ಸಹಿಯನ್ನ ಮಾಡ್ಬೇಕು ಅನ್ನಂತಹ ಒಂದಷ್ಟು ಹೇಳಿಕೆಗಳನ್ನ, ಮಾತನ್ನ ಕೂಡ ಅವರೊಟ್ಟಿಗೆ ಸಂಭಾಷಣೆಯನ್ನು ಕೂಡ ಮಾಡಿರುವಂತದ್ದು ಕೂಡ ಸಿಕ್ಕಿರುವಂತಹ ಮಾಹಿತಿ. ಅಂದ್ರೆ ಇಂತಹ ಒತ್ತಡಗಳಿಂದಾಗಿನೇ ವಿನಯ್ ಆತ್ಮಹತ್ಯೆ ಮಾಡ್ಕೊಳ್ಳಿಕ್ಕೆ ಕಾರಣ ಆಗಿರೋಂಥದ್ದು ಬಿಜೆಪಿ ಮತ್ತು ಹಾಗೇನೆ vinay somaiya ಅವರ ಸಹೋದರರ ಮತ್ತೆ ಕುಟುಂಬಸ್ಥರ ಆರೋಪ ಆಗಿರುವಂತದ್ದು. ಒಟ್ನಲ್ಲಿ ಏನು ಇದುವರೆಗೆ ಯಾರೋ ಪೊಲೀಸರ ಮೂಲಕ ಒತ್ತಡ ಇದೆ ಅನ್ನಂತಹ ಒಂದು ಮಾಹಿತಿ ಇತ್ತು, ಅದು ಸತ್ಯ ಅನ್ನೋಂಥದ್ದಂತೂ ಅದು ಇವತ್ತು ಸಾಬೀತಾಗ್ತಾ ಇದೆ. ಆದ್ರೆ ಅದು ಒತ್ತಡನ ಅಥವಾ ತಮ್ಮ ನೋಟಿಸ್ ಅನ್ನ ಕೊಡ್ಲಿಕ್ಕಾಗಿ, ತಮ್ಮ ಕೆಲಸವನ್ನ ಮಾಡ್ಲಿಕ್ಕಾಗಿ ಪೊಲೀಸರು ಕರೆ ಮಾಡಿದ್ರ ಅನ್ನೋಂಥದ್ದು ಇನ್ನಷ್ಟೇ ತನಿಖೆಯಿಂದ ತಿಳಿಬೇಕಾಗಿರುವಂತದ್ದು.
Okay,
ಶ್ವೇತಾ.
thank you Ravikumar.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.